సత్యదేవు వ్రతము శుభము, సర్వ పాపహరము దివ్యము. సత్యదేవు వ్రతము శుభము, సర్వ పాపహరము దివ్యము.
సత్యనారాయణ వ్రతము, శ్రీ సత్యనారాయణ వ్రతము, సత్యనారాయణ వ్రతము, శ్రీ సత్యనారాయణ వ్రతము.
పేదాధనిక విభేదము లేక, జాతి మత విచారణ లేక,
పేదాధనిక విభేదము లేక, జాతి మత విచారణ లేక,
సర్వులు ఒకటై నిర్వహించుటకు సత్యదేవు వ్రతమొక్కటి సాక్షి.
సర్వులు ఒకటై నిర్వహించుటకు సత్యదేవు వ్రతమొక్కటి సాక్షి. సత్యనారాయణ వ్రతము, శ్రీ సత్యనారాయణ వ్రతము, సత్యనారాయణ వ్రతము, శ్రీ సత్యనారాయణ వ్రతము.
కొత్త
ಓಂ ಸತ್ಯನಾಥಾಯ ನಮಃ.
ಓಂ ಸತ್ಯಸಾಕ್ಷಿಣೇ ನಮಃ.
ಓಂ ಸತ್ಯಯೋಗಾಯ ನಮಃ.
ಓಂ ಸತ್ಯಜ್ಞಾನಾಯ ನಮಃ.
ಓಂ ಸತ್ಯಜ್ಞಾನಪ್ರಿಯಾಯ ನಮಃ.
ಸತ್ಯಂದ್ಯೇ ನಮಃ.
ಓಂ ಸತ್ಯಸಂಭವಾಯ ನಮಃ.
ಓಂ ಸತ್ಯಪ್ರಭವೇ ನಮಃ.
ಓಂ ಸತ್ಯಶೌರಾಯ ನಮಃ.
ಓಂ ಸತ್ಯೇಶ್ವರಾಯ ನಮಃ.
ಓಂ ಸತ್ಯಕರ್ಮಣೇ ನಮಃ.
ಓಂ ಸತ್ಯಪವಿತ್ರಾಯ ನಮಃ.
ಓಂ ಸತ್ಯಮಂಗಳಾಯ ನಮಃ.
ಸತ್ಯಗರ್ಭಾಯ ನಮಃ.
ಓಂ ಸತ್ಯ ಪವಿತ್ರಾಯ ನಮಃ.
ಸತ್ಯ ಪ್ರಜಾಪತಿಯೇ ನಮಃ.
ಸತ್ಯವಿಕ್ರಮಾಯ ನಮಃ.
ಸತ್ಯ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ.
ನಮ್ಮಲ್ಲಿ ಒಂದು ಮಾತಿದೆ, ಮಾತು ಬಿಡೋ ಮಂಜುನಾಥ, ಕಾಸು ಬಿಡೋ ತಿಮ್ಮಪ್ಪ ಅಂತಾರೆ. ಅಂದ್ರೆ ತಿರುಪತಿನಲ್ಲಿ ದಕ್ಷಿಣೆ ಹಾಕಲೇಬೇಕು, ಆದ್ರೆ ಮಂಜುನಾಥ ಮಾತು ಕೊಟ್ಟರೆ ಮಾತನ್ನ ಯಾವತ್ತು ಉಳಿಸ್ಕೊಳ್ತಾನೆ, ಮಾತನ್ನು ಮರೆಯಲ್ಲ ಅಂತ. ಈ ಲಕ್ಷ ದೀಪೋತ್ಸವ ಎಲ್ಲದೂ ನೀವು ಮಾಡ್ತೀರಿ, ಆದರೆ ನಿಜವಾಗ್ಲೂ ಅದ್ರ ಹಿಂದೆ ಆ ಕಲ್ಯಾಣಿ ಉಳಿಬೇಕಾದ್ರೆ ಮೂಲ ಕಾರಣೀಭೂತ ಅಂತ ಹೇಳಿದ್ರೆ ಅದು ಲೋಹಿತ್ ಅರಸು. ಹಾಗೆ ಈ ಕೆರೆ ಅಭಿವೃದ್ಧಿಗೆ ನಮ್ಮ ರಾಜು, ಶ್ರೀನಿವಾಸ್ಜಿ ಇವರೆಲ್ಲರಿದ್ದರೆ, ಹಾಗೆ ಧರ್ಮಸ್ಥಳದವರು ಕೂಡ ನೀವು ಕೊಡುಗೆಯನ್ನು ಕೊಟ್ಟಿದ್ರಿ. ಇದೇ ರೀತಿ ಜನಪರ ಕಾರ್ಯಗಳನ್ನು ಶ್ರೀ ಕ್ಷೇತ್ರದ ವತಿಯಿಂದ ಮಾಡಲಿ ಅಂತ ಹೇಳಿ ನಾನು ಪ್ರಾರ್ಥಿಸ್ತಾ, ಕಾವಂದ್ರ ಬಗ್ಗೆ ನಾನೇನು ಪ್ರತ್ಯೇಕವಾಗಿ ಹೇಳಬೇಕು ಅಂತಿಲ್ಲ. ಎಲ್ಲ ಆರೋಪಗಳು, ಅಪವಾದಗಳ ಹೊರತಾಗಿಯೂ ಕೂಡ ಮಂಜುನಾಥ ಸ್ವಾಮಿ ಅವರ ಹತ್ರ ಸತ್ಯ ಇದ್ದಿದ್ದರಿಂದಾಗಿ ಅವರನ್ನ ರಕ್ಷಣೆಯನ್ನು ಮಾಡಿದ್ದಾನೆ. ಯಾಕೆ ರಕ್ಷಣೆಯನ್ನು ಮಾಡಿದ್ದಾನೆ ಅಂದರೆ, ಕಾವಂದ್ರಿಂದ ಅಂದರೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂಥ ವೀರೇಂದ್ರ ಹೆಗ್ಡೆ ಅವರಿಂದ ಸಮಾಜಕ್ಕೆ ಒಳ್ಳೆಯದಾಗುತ್ತೆ. ನಿಮ್ಮಂಥ ಏನು ಸ್ವಸಹಾಯ ಸಂಘಗಳನ್ನು ಮಾಡಿ ನಿಮಗೆಲ್ಲ ಜೀವನದ ದಾರಿಯನ್ನು ತೋರಿಸ್ತಾರೆ, ಅಂಥವರಿಗೆ ತೊಂದರೆ ಆಗಬಾರ್ದು ಅಂತ ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಅವ್ರನ್ನ ಕಾಪಾಡಿದ್ದೇನೆ. ನಾನು ಧರ್ಮಸ್ಥಳದ ಧರ್ಮಾಧಿಕಾರಿಗಳಾಗಿರುವಂಥ ವೀರೇಂದ್ರ ಹೆಗ್ಡೆಯವ್ರಿಗೂ ಕೂಡ ಸತ್ಯನಾರಾಯಣ ಸ್ವಾಮಿಯ ಕೃಪೆ ಇರಲಿ. ನೀವೆಲ್ಲರೂ ಕೂಡ ಇಲ್ಲಿ ಭಾಳ ಜನ ಮಹಿಳೆಯರಿದ್ರಿ, ನಿಮ್ಮ ಜೀವನದಲ್ಲೂ ಕೂಡ ಸುಭಿಕ್ಷೆಯನ್ನು ಆ ಸತ್ಯನಾರಾಯಣ ಸ್ವಾಮಿ ಕೊಡಲಿ, ದುಃಖ ದುಮ್ಮಾನಗಳನ್ನು ದೂರವನ್ನು ಮಾಡಲಿ ಅಂತೇಳಿ ಹೇಳ್ಬಿಟ್ಟು ಪ್ರಾರ್ಥಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಗಟ್ಟಿಯಾಗಿ ನಿಂತ್ಕೋಬೋದು. ಸಮಾಜದ ಆ ಒಂದು ಗಟ್ಟಿತನದಿಂದ ನಮ್ಮ ದೇಶದ ಭದ್ರತೆ, ಆರ್ಥಿಕತೆಯನ್ನು ಹೆಂಗೆ ಮುನ್ನಡೆಸ್ಬೋದು ಅಂತ ಹೇಳೋದಕ್ಕೆ ಇದೊಂದು ಉದಾಹರಣೆ. ಇದೊಂದು ಎಲ್ಲರೂ ಈ ಒಂದು ಧರ್ಮಸ್ಥಳದ ಹೆಸರು ಹೇಳಿದಾಗ ಹಾಗೂ ಆ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಿದಾಗ ಒಂದು ಶಿಸ್ತು ಕಾಣುತ್ತೆ. ಶಿಸ್ತು ಇದ್ದರೆ ಮಾತ್ರ ಒಂದು ಒಳ್ಳೆಯ ನೆಮ್ಮದಿಯ ಜೀವನ ಮಾಡಲಿಕ್ಕೆ ಸಾಧ್ಯ. ಆ ಶಿಸ್ತನ್ನು ಹೆಂಗಸರೇ ಅಳವಡಿಸ್ಕೊಂಡು ಈ ಒಂದು ನಿಟ್ಟಿನಲ್ಲಿ ಇವತ್ತು ಅದನ್ನೇ ಮುನ್ನಡೆಸ್ಕೊಂಡು ಪ್ರತಿ ವರ್ಷ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ನಿಮ್ಮ ನಿಮ್ಮ ಏಳಿಗೆಗೆ ನಿಮ್ಮಿಂದಲೇ, ನಿಮ್ಮ ಒಡನಾಟದಿಂದಲೇ ಅದು ಉಪಯೋಗ ಆಗಿ ಆಯೋಜನೆ ಮಾಡಿಕೊಂಡು ನಿಮ್ಮ ಟ್ಯಾಲೆಂಟ್, ಪ್ರತಿಭೆಗಳನ್ನು ಹಾಗೂ ನಿಮ್ಮ ಒಂದು ಏನು ಹೇಳ್ತಾರೆ ಸಮಯವನ್ನು ಇದಕ್ಕೆ ಮುಡಿಪಾಗಿಟ್ಟು ಸಂಘದ ಬೆಳವಣಿಗೆ ಅಂದರೆ ನಾಲ್ಕು ಜನರ ಬೆಳವಣಿಗೆ. ಸಂಘ ಅಂದರೆ ಸಂಘ ಮಾತ್ರ ಬೆಳೆಯಲ್ಲ, ಸಂಘದೊಟ್ಟಿಗೆ ಇರುವಂಥ ಸದಸ್ಯರು ಬೆಳೀತಾರೆ.
ಇಡೀ ಕರ್ನಾಟಕ ರಾಜ್ಯಾದ್ಯಂತ ಈ ಸಂಸ್ಥೆ ಕೆಲಸ ಮಾಡುತ್ತಿದೆ. ಪೂಜ್ಯರ ಕಲ್ಪನೆಯಂತೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ಆರ್ಥಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಇರ್ಬೋದು, ಹಾಗೂ ಕೃಷಿ, ಕೃಷಿಯೇತರ ಕಾರ್ಯಕ್ರಮದಲ್ಲಿ ಇರ್ಬೋದು, ಎಲ್ಲ ಕಾರ್ಯಕ್ರಮದಲ್ಲಿ ಸದೃಢ ಆಗಬೇಕೆನ್ನುವಂಥ ಮೂಲ ಕಲ್ಪನೆಯನ್ನು ಇಟ್ಕೊಂಡು ಪೂಜ್ಯರು ಈ ಕಾರ್ಯಕ್ರಮವನ್ನು ಸಮಾಜಕ್ಕೆ ಕೊಟ್ಟರು. ಬಹುಶಃ ಅವತ್ತಿನಿಂದ ಇವತ್ತಿನವರೆಗೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಕಾರ್ಯಕ್ರಮವನ್ನು ಸಮಾಜಕ್ಕೆ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಬಹುಶಃ ನಾವೆಲ್ಲರೂ ಸುಂದರವಾದ ಕೆರೆಯ ದಂಡೆಯಲ್ಲಿ ಕೂತ್ಕೊಂಡು ಶ್ರೀ ಸತ್ಯನಾರಾಯಣ ಪೂಜೆ ಮಾಡಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಕೂತಿದ್ದೇವೆ. ಬಹುಶಃ ಈ ಸುಂದರ ಕೆರೆಯ ಕಾರ್ಯಕ್ರಮ ಇದು ಒಂದು ಕೂಡ ಪೂಜ್ಯರ ಮಾತೃಶ್ರೀ ಅಮ್ಮನವರ ಅಂತರಾಳದಲ್ಲಿ ಬಂದಂಥ ಕಾರ್ಯಕ್ರಮ. ಪೂಜ್ಯರ ಅಮ್ಮನವರು ಕೂತ್ಕೊಂಡು ಆಲೋಚನೆ ಮಾಡ್ತಾರೆ, ಈ ಕೆರೆಯ ಕೆಲಸಕ್ಕೆ ಯಾವ ರೀತಿ ನಾವು ಅದಕ್ಕೊಂದು ಹೆಸರು ಇಡಬೇಕು ಅಂತೇಳಿ. ಅವಾಗ ಮಾತೃಹೃದಯ ಮಾತೃಶ್ರೀ ಹೇಮಾವತಿ ಅಮ್ಮನವರ ಅಂತರಾಳದಲ್ಲಿ ಬಂದಂಥ ಒಂದು ಹೆಸರು ಏನು ಅಂತ ಹೇಳಿದರೆ ಅದು ನಮ್ಮೂರು ನಮ್ಮ ಕೆರೆ ಅಂತ ಹೇಳಿ. ಬಹುಶಃ ಈ ನಮ್ಮೂರು ನಮ್ಮ ಕೆರೆ ಇಡೀ ರಾಜ್ಯದಲ್ಲಿ ಈಗಾಗಲೇ ಅವಾಗಲೇ ಹೇಳಿದರು, 1,000 ಕೆರೆಗಳನ್ನು ಇಡೀ ರಾಜ್ಯಕ್ಕೆ ಕೊಡಮಾಡುವಂಥ ಒಂದು ಶಕ್ತಿ ಪೂಜ್ಯ ಹೆಗ್ಡೆಯವರು ಮಾತೃಶ್ರೀ ಅಮ್ಮನವರು ಮಾಡಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಹೀಗೆ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಹಲವಾರು ಕಾರ್ಯಕ್ರಮವನ್ನು ಸಮಾಜಕ್ಕೆ ಕೊಡ್ತಾರೆ. ಎಲ್ಲ ಕಾರ್ಯಕ್ರಮವನ್ನು ಅದರ ಹೆಸರನ್ನು ಹೇಳ್ಕೊಂಡು ಹೋಗಿದ್ದಾರೆ. ಒಂದು ಸುಜ್ಞಾನ ನಿಧಿ ಅನ್ನುವಂಥ ಒಂದು ವಿಶೇಷ ಕಾರ್ಯಕ್ರಮ. ನಮ್ಮ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರು ಉನ್ನತ ಶಿಕ್ಷಣ ಮಾಡೋದಾದರೆ ಬಹುಶಃ ಅದು ಬಹಳ ವಿಶೇಷವಾಗಿ ಸುಮಾರು 30,000 ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಮಾಸಾಸನ ಕೊಡುವಂಥ ವ್ಯವಸ್ಥೆಯನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಮಾಡ್ತಾ ಇದ್ದಾರೆ. ಹೀಗೆ ಹಲವಾರು ಕಾರ್ಯಕ್ರಮವನ್ನು ಸಮಾಜಕ್ಕೆ ಕೊಡ ಮಾಡಿದ್ರೂ ಕೂಡ ನಾವು ಆರ್ಥಿಕವಾಗಿ ಸಬಲೀಕರಣ ಆಗಬೇಕು, ಶೈಕ್ಷಣಿಕವಾಗಿ ಸಬಲೀಕರಣ ಆಗಬೇಕು ಎನ್ನುವಂಥ ಮೂಲ ಕಲ್ಪನೆಯ ಜೊತೆ ಜೊತೆಗೆ ಧಾರ್ಮಿಕ ಪ್ರಜ್ಞೆ ನಮ್ಮೆಲ್ಲರಲ್ಲಿ ಇನ್ನಷ್ಟು ವೃದ್ಧಿಯಾಗಬೇಕೆನ್ನುವಂಥ ಪರಿಕಲ್ಪನೆ ಇಟ್ಕೊಂಡು ಸಾಮೂಹಿಕ ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಸಹಸ್ರ ಬಿಲ್ವಾರ್ಚನ ಕಾರ್ಯಕ್ರಮ ಆಗಿರ್ಬೋದು, ಶಿವಶ್ರುತಿ ಕಾರ್ಯಕ್ರಮ ಆಗಿರ್ಬೋದು, ಹೀಗೆ ಹಲವಾರು ಕಾರ್ಯಕ್ರಮವನ್ನು ಈ ನಮ್ಮ ಪ್ರಗತಿ ಬಂಧು ಒಕ್ಕೂಟ ಸ್ಥಳೀಯ ಗಣ್ಯರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನು ಸಮಾಜಕ್ಕೆ ಕೊಡುವಂಥ ಕೆಲಸ ಆಗ್ತಾ ಇದೆ. ಬಹಳ ಮುಖ್ಯವಾಗಿ ನಮ್ಮ ಮೈಸೂರು ಜಿಲ್ಲೆ ಕುವೆಂಪು ನಗರ ಯೋಜನಾ ಕಚೇರಿ ಬಹುಶಃ ಒಂದು ಮಾದರಿ ಯೋಜನಾ ಕಚೇರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದರಲ್ಲಿ ಕೂಡ ನಮ್ಮ ಕೂಟುಗಳಿ ವಲಯ ಬಹಳ ಸುಮಾರು 330 ಸ್ವಸಹಾಯ ಸಂಘಗಳನ್ನು ಒಳಗೊಂಡು ಸುಮಾರು ಒಂದು 13ರಿಂದ 14 ಪ್ರಗತಿ ಬಂಧು ಒಕ್ಕೂಟಗಳು ಅದರೊಳಗೆ ಸೇರ್ಪಡಿದೆ. ಅದರೊಳಗೆ ಸೇರ್ಪಡೆ ಆದಂಥ ಎಲ್ಲ ಸಂಘಗಳು ಬಹಳ ಯಶಸ್ವಿಯಾಗಿ ಇಲ್ಲಿ ಕಾರ್ಯನಿರ್ವಹಣೆ ಆಗ್ತಿದೆ ಎನ್ನುವುದಕ್ಕೆ ಇವತ್ತಿನ ಈ ಒಂದು ಸಭಾಂಗಣನೇ ಸಾಕ್ಷಿ. ಎಷ್ಟು ಶಿಸ್ತುಬದ್ಧವಾಗಿ ನಾವು ಕೂತ್ಕೊಂಡಿದ್ದೇವೆ ಎನ್ನುವಂಥದ್ದಕ್ಕೆ ಇದೇ ದೊಡ್ಡ ಸಾಕ್ಷಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಮೂಡಲಗಿರಿಯೋನೇ ಮುದ್ದಾದ ಮನೆಯೋನೇ, ಬಾಳಲ್ಲಿ ಬೆಳಕ ತಂದೋನೇ.
ಮೂಡಲಗಿರಿಯೋನೇ, ಮುದ್ದಾದ ಮನೆಯೋನೇ, ಬಾಳಲ್ಲಿ ಬೆಳಕ ತಂದೋನೇ. ನಿನ್ನಂತೆ ಬೇರೆ ನಾ ಕಾಣೆ, ಪಾದವ ಬಿಡೆನು ನನ್ನಾಣೆ. ನಿನ್ನಂತೆ ಬೇರೆ ನಾ ಕಾಣೆ, ಪಾದವ ಬಿಡೆನು ನನ್ನಾಣೆ. ಓ ಮಹಾದೇವ ಇಂದು, ಮಹಾದೇವ ಇಂದು, ನಾ ಕೂಗಿದಾಗ ಓಡಿ ಬಂದು ಬಾಳಲ್ಲಿ ಬೆಳಕ ತಂದೋನೆ.
ಮೂಡಲಗಿರಿಯೋನೇ, ಮುದ್ದಾದ ಮಲೆಯೋನೇ, ಬಾಳಲ್ಲಿ ಬೆಳಕ ತಂದೋನೇ, ಬಾಳಲ್ಲಿ ಬೆಳಕ ತಂದೋನೇ.